Ugadi ಹಬ್ಬದ ಪ್ರಯುಕ್ತ ಗ್ರಾಮೀಣ ಸೊಗಡಿನ hosatodaku ಪಂದ್ಯಾವಳಿ. ಬೆಂಗಳೂರಿನ ನಂದಿನಿ ಬಡಾವಣೆಯಲ್ಲಿ hosatodaku ಪಂದ್ಯಾವಳಿ. ಕೆಂಪೇಗೌಡ ಟ್ರಸ್ಟ್ ವತಿಯಿಂದ ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆ, ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಉಣ್ಣುವಂತಹ ಸ್ಪರ್ಧೆ. ಅಪಾರ ಸಂಖ್ಯೆಯಲ್ಲಿ ಸ್ಪರ್ಧಿಗಳು ಭಾಗಿ. ಪುರುಷರು ಮತ್ತು ಮಹಿಳೆಯರು ಸ್ಪರ್ಧೆಯಲ್ಲಿ ಬ್ಯಾಟಿಂಗ್. ಗೆದ್ದವರಿಗೆ ಭರ್ಜರಿ ಬಹುಮಾನ. ಪುರುಷರ ವಿಭಾಗ ಬಹುಮಾನ, ಪ್ರಥಮ ಬಹುಮಾನ 20 ಕೆಜಿ ಹೋತ, ದ್ವಿತೀಯ ಬಹುಮಾನ 20 ಕೆಜಿ ಟಗರು, ತೃತೀಯ ಬಹುಮಾನ 10 ನಾಟಿ ಹುಂಜ. ಮಹಿಳೆ ವಿಭಾಗ ಬಹುಮಾನ, ಪ್ರಥಮ ಬಹುಮಾನ 10 ನಾಟಿ ಹ್ಯಾಟೆಕೋಳಿ, ದ್ವಿತೀಯ ಬಹುಮಾನ 5 ನಾಟಿ ಹ್ಯಾಟೆಕೋಳಿ, ತೃತೀಯ ಬಹುಮಾನ 3 ನಾಟಿ ಹ್ಯಾಟೆಕೋಳಿ. ಬಹುಮಾನವನ್ನ ಗೆಲ್ಲಲು ಸಖತ್ ಕಾಂಪಿಟೇಷನ್. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ನೋಡಿ, ಎಲ್ಲ ಕುಂತಿಲ್ಲ, ಸ್ವಲ್ಪ ಹೊತ್ತು ನೀವು ಕೂತ್ಕೊಳ್ಳಿ, ಸ್ವಲ್ಪ ಹೊತ್ತು ಅವ್ರು ಕುಂತ್ಕೊಂತಾರೆ. ದಯವಿಟ್ಟು ಹಿಂದೆ ಹೋಗಿ.
ಓಕೆ, ಮಾಧ್ಯಮ ಮಿತ್ರರು ಜೊತೆಗಿದ್ದಾರೆ. ಮೇಡಮ್, ಮುದ್ದೆ ಉಣ್ಣೋ ಸ್ಪರ್ಧೆ ಕವರ್ ಮಾಡ್ಲಿಕ್ಕೆ ಬಂದಿದ್ದೀರಿ. ಪವರ್ ಟಿವಿಯಿಂದ ಪವರ್ಫುಲ್ ಆಗಿ ಬಂದಿದ್ದೀರಾ. ಬೇರೆ ಎಲ್ಲ ಕವರ್ ಮಾಡಿದ್ರೆ ಈ ತರ ನೀವು? ಇದೇ ಫಸ್ಟ್ ಬೆಂಗಳೂರಲ್ಲಿ ಆಗ್ತಾ ಇದ್ರು, ಈ ತರ ಆಗೋದಿಲ್ಲ ಅಲ್ವಾ ಆಲ್ಮೋಸ್ಟ್. ನೀವೆಲ್ಲ ಊರು ನೋಡ್ತಾ ಇರ್ತೀರ, ಅದಕ್ಕೋಸ್ಕರ ನಾವು ತಮ್ಮ ಕೇಳಬೇಕು. ಲಕ್ಷ್ಮೀ ವೇದಮೂರ್ತಿಯವರು ಟ್ರಾನ್ಸ್ಫರ್ ಮಾಡಿದ್ದಾರೆ ಸರ್. ನಮ್ಮ ಈ ತರ ಗ್ರಾಮೀಣ ಸೊಗಡಿನ ಕಾಂಪಿಟೇಷನ್ಗಳನ್ನ ತಮ್ಮ ಸೀರಿಯಲ್ ನಾವು ಯಾವತ್ತರ ಒಂದು ಎಪಿಸೋಡ್ ನಲ್ಲಿ ಮಾಡ್ಬೋದಾ? ಆಮೇಲೆ ಹೇಳ್ಬಿಡಿ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಮುದ್ದೆ ಯಾಕೆ ಏನಂತೀರಾ ಅಂತ ಹೇಳ್ಬಿಡಿ. ಖಂಡಿತ ಮಾಡಿಸ್ಲೇಬೇಕು ಅಂತ ಹೇಳ್ತಾ.
ಲೋಕೇಶ್ ಅವರೇ, 2 ವರ್ಷದ ಕಾರ್ಯಕ್ರಮದ ಸಾಕ್ಷಿ ಆಗ್ತಾ ಇದ್ದೀರಾ. ಏನು ಯಾರು ಗೆಲ್ಬೇಕು ಸರಿ? ಇದು ಸ್ಪರ್ಧೆ, ಯಾರಾದ್ರೂ.